ವಿಷಯ: ಶಕ್ತಿ, ಬಲ ಮತ್ತು ಚಲನೆ. ಶಕ್ತಿಯ ಪರಿವರ್ತನೆ, ವಿಂಡ್ಮಿಲ್ ಜನರೇಟರ್ ಪ್ರಯೋಗ. ಈ ಪ್ರಯೋಗದಲ್ಲಿ ಶಕ್ತಿಯು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಪರಿವರ್ತನೆಯಾಗುವುದನ್ನು ನಾವು ನೋಡುತ್ತೇವೆ. ಈ ಪ್ರಯೋಗಕ್ಕೆ ನಮಗೆ ಬೇಕಾಗುವ ಅವಶ್ಯಕ ವಸ್ತುಗಳು: ಒಂದು ಜನರೇಟರ್ ಯಂತ್ರ, ಒಂದು ಲೈಟ್ ಎಮಿಟಿಂಗ್ ಡಯೋಡ್ ಅಥವಾ ಎಲ್ ಇ ಡಿ ಮತ್ತು ಒಂದು ಸಣ್ಣ ಪ್ಲಾಸ್ಟಿಕ್ ಫ್ಯಾನ್. ಪ್ರಯೋಗವನ್ನು ಪ್ರಾರಂಭಿಸುವ ಮೊದಲು ಜನರೇಟರ್ ಮತ್ತು ಎಲ್ ಇ ಡಿಯ ಧನಾತ್ಮಕ ಮತ್ತು ಋಣಾತ್ಮಕ ತುದಿಗಳನ್ನು ಗುರುತಿಸೋಣ. ಜನರೇಟರ್ನ ಕೆಂಪು ಬಣ್ಣದ ತಂತಿಯು ಧನಾತ್ಮಕ ತುದಿಯಾಗಿರುತ್ತದೆ ಮತ್ತು ಕಪ್ಪು ಬಣ್ಣದ ತಂತಿಯು ಋಣಾತ್ಮಕ ತುದಿಯಾಗಿರುತ್ತದೆ. ಎಲ್ ಇ ಡಿಯಲ್ಲಿ ಉದ್ದದ ತುದಿಯು ಧನಾತ್ಮಕ ತುದಿಯಾಗಿರುತ್ತದೆ ಮತ್ತು ಸಣ್ಣ ತುದಿಯು ಋಣಾತ್ಮಕ ತುದಿಯಾಗಿರುತ್ತದೆ. ಜನರೇಟರ್ನ ಕಪ್ಪು ತಂತಿಯನ್ನು ಎಲ್ ಇ ಡಿಯ ಉದ್ದದ ತುದಿಗೆ ಮತ್ತು ಕೆಂಪು ತಂತಿಯನ್ನು ಎಲ್ ಇ ಡಿಯ ಸಣ್ಣ ತುದಿಗೆ ಜೋಡಿಸಿ. ಪ್ಲಾಸ್ಟಿಕ್ ಫ್ಯಾನ್ ಅನ್ನು ಜನರೇಟರ್ನ ಆಕ್ಸೆಲ್ಗೆ ಜೋಡಿಸಿ. ನಿಮ್ಮ ಅಭಿಮುಖವಾಗಿ ಫ್ಯಾನ್ ಅನ್ನು ಇರಿಸಿ. ಫ್ಯಾನ್ ಮೇಲೆ ಊದಿ. ಇದರಿಂದ ಅದು ತಿರುಗಲು ಪ್ರಾರಂಭಿಸುತ್ತದೆ. ಫ್ಯಾನ್ ವೇಗವಾಗಿ ಚಲಿಸುವಾಗ ಎಲ್ ಇ ಡಿ ಬೆಳಗುವುದನ್ನು ನೀವು ನೋಡುತ್ತೀರಿ. ನೀವು ಪ್ಲಾಸ್ಟಿಕ್ ಫ್ಯಾನ್ ಮೇಲೆ ಗಾಳಿಯನ್ನು ಊದಿದಾಗ ಫ್ಯಾನ್ ತಿರುಗುತ್ತದೆ. ಫ್ಯಾನ್ ತಿರುಗುವ ಮೂಲಕ ಪವನ ಶಕ್ತಿಯು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ಫ್ಯಾನ್ ತಿರುಗುವಾಗ ಫ್ಯಾನ್ನೊಂದಿಗೆ ಜನರೇಟರ್ನ ಆಕ್ಸೆಲ್ ಕೂಡ ತಿರುಗುತ್ತದೆ. ಇದರಿಂದ ಜನರೇಟರ್ ವಿದ್ಯುತ್ ಶಕ್ತಿಯನ್ನು ಉತ್ಪತ್ತಿ ಮಾಡುತ್ತದೆ. ಈ ವಿದ್ಯುತ್ ಶಕ್ತಿಯು ವಿದ್ಯುತ್ ಪ್ರವಾಹ ರೂಪದಲ್ಲಿ ಎಲ್ ಇ ಡಿಯ ಮೂಲಕ ಹರಿದು ಎಲ್ ಇ ಡಿ ಬೆಳಗುವಂತೆ ಮಾಡುತ್ತದೆ. ಈ ಪ್ರಯೋಗದಲ್ಲಿ ಪವನ ಶಕ್ತಿಯು ಯಾಂತ್ರಿಕ ಶಕ್ತಿಯಾಗಿ, ಯಾಂತ್ರಿಕ ಶಕ್ತಿಯು ವಿದ್ಯುತ್ ಶಕ್ತಿಯಾಗಿ ಮತ್ತು ವಿದ್ಯುತ್ ಶಕ್ತಿಯು ಬೆಳಕಿನ ಶಕ್ತಿಯಾಗಿ ಪರಿವರ್ತನೆಯಾಗಿರುವುದನ್ನು ನೋಡಿದ್ದೇವೆ. ನೀವು ಇದನ್ನ ಪ್ರಯತ್ನಿಸಿ. ನಿಮ್ಮ ಮನೆಯ ಹಿರಿಯರನ್ನು ಅವರ ಸಂಪೂರ್ಣ ಶಕ್ತಿಯಿಂದ ಫ್ಯಾನ್ ಮೇಲೆ ಗಾಳಿಯನ್ನು ಊದಲು ಹೇಳಿ. ಫ್ಯಾನ್ ಈಗ ವೇಗವಾಗಿ ತಿರುಗುತ್ತಿದ್ದರೆ ಎಲ್ ಇ ಡಿ ಹೆಚ್ಚು ಪ್ರಕಾಶಮಾನವಾಗಿ ಹೊಳೆಯುತ್ತಿದೆಯೇ, ಏಕೆ ಎಂಬುದನ್ನು ಯೋಚಿಸಿ.